ಗೋಪೂಜೆ ಮಾಡಿಸ್ಬಿಟ್ಟು ಅವರ ಚಿಕಿತ್ಸೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಒಬ್ಬ ಹೆಲ್ದಿ ಮನುಷ್ಯ ತನ್ನ ಆರೋಗ್ಯವನ್ನ ಹೇಗೆ ಕಾಪಾಡ್ಕೊಳ್ಬಹುದು? ನೂರೈವತ್ತು ಇನ್ನೂರು ವೆರೈಟಿ ಔಷಧೀಯ ಸಸ್ಯಗಳಿದೆ. ಬೇಕಾಗಿರುವಂತಹ ಔಷಧಗಳನ್ನು ನಾವು ಇಲ್ಲೇ ಪ್ರಿಪೇರ್ ಮಾಡ್ತೀವಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ ನಾವಿದ್ವಿ ಪ್ರಕೃತಿಯ ಮಡಿಲಿನಲ್ಲಿರುವ ಪ್ರಸಿದ್ಧವಾದ ಆಯುರ್ವೇದ ಕೇಂದ್ರ ಚಿತ್ರಕೂಟ ಆಯುರ್ವೇದ. ಈ ಫಾಸ್ಟ್ ಫಾರ್ವರ್ಡ್ ಮೂವಿಂಗ್ ಜನರೇಷನ್ ಹೇಗಿದೆ ಅಂತ ಅಂದ್ರೆ, ನಮ್ಗೆ ಕಾಯಿಲೆಗಳು ಒಂದ್ ಇಷ್ಟು ವಯಸ್ಸಾದ್ಮೇಲೆ ಬರ್ಬೇಕು ಅಂತಿಲ್ಲ ಅಲ್ವಾ? ಹತ್ತನೇ ವಯಸ್ಸಿನವರೆಗೂ ಕೂಡ ಕಾಯಿಲೆ ಬರುತ್ತೆ, ಇಪ್ಪತ್ತನೇ ವಯಸ್ಸಿನವರೆಗೂ ಕೂಡ ಕಾಯಿಲೆ ಬರುತ್ತೆ. ಕಾಯಿಲೆ ಬಂದಾಗ ಏನ್ ಮಾಡ್ತೀವಿ? ಎಲ್ಲರೂ ಕೂಡ ಪ್ರಿಫರ್ ಮಾಡೋದು ಇಂಗ್ಲಿಷ್ ಮೆಡಿಸಿನ್. ಬಟ್ ಇನ್ನೂ ಸ್ವಲ್ಪ ಕೆಟಗರಿ ಆಫ್ ಪೀಪಲ್ ಇದ್ದಾರೆ ಯಾರು ಆಯುರ್ವೇದದ ಮೊರೆ ಹೋಗ್ತಾರೆ ಅಂತಾನೆ ಅನ್ಬೋದು. ಯಾಕೆ ಅಂತ ಅಂದ್ರೆ ಆಯುರ್ವೇದ ಬರೀ ಚಿಕಿತ್ಸಾ ಪದ್ಧತಿ ಅಲ್ಲ, ಅದು ಒಂದು ಜೀವನ ಶೈಲಿ ಅಂತ ಅನ್ಬೋದು. ಯಾಕೆ ಅಂತ ಅಂದ್ರೆ ಆಯುರ್ವೇದದಲ್ಲಿ ನಿಮ್ಗೆ ಲೈಫ್ ಸ್ಟೈಲ್ ಹೇಳ್ಕೊಡ್ತಾರೆ, ಯಾವ ತರ ಫುಡ್ ಕನ್ಸ್ಯೂಮ್ ಮಾಡ್ಬೇಕು ಅಂತ ಹೇಳ್ಕೊಡ್ತಾರೆ, ಅಂಡ್ ಯಾವ ರೀತಿಯ ಜೀವನ ಶೈಲಿನ ನೀವು ನಡೆಸೋದ್ರಿಂದ ಒಂದು ಒಳ್ಳೆ ಪಾಸಿಟಿವ್ ಎನ್ವೈರ್ನ್ಮೆಂಟ್ ಅಲ್ಲಿ ನೀವು ನಿಮ್ಮ ಕಾಯಿಲೆಗಳನ್ನ ಗುಣಪಡಿಸ್ಕೋಬಹುದು ಅಂತ ಹೇಳ್ತಾರೆ. ಸೊ ಇದಕ್ಕೆ ಹೆಸರುವಾಸಿಯಾಗಿರೋದೇ ಚಿತ್ರಕೂಟ ಆಯುರ್ವೇದ. ಬನ್ನಿ ಇವತ್ತು ಫುಲ್ ಒಂದು ರೌಂಡ್ ಟೂರ್ ಹೊಡ್ಕೊಂಡ್ ಬರೋಣ. ಚಿತ್ರಕೂಟ ಆಯುರ್ವೇದದಲ್ಲಿ ಏನೇನಿದೆ, ತಾಣ ಹೇಗಿದೆ, ಪ್ರಕೃತಿ ಹೇಗಿದೆ, ಯಾವ್ಯಾವ ಟ್ರೀಟ್ಮೆಂಟ್ಸ್ ಇದೆ, ಯಾವ್ಯಾವ ತರ ಚಿಕಿತ್ಸೆಗಳನ್ನ ಕೊಡ್ತಾರೆ, ಅಂಡ್ ಮನಸ್ಸಿಗೆ ಎಷ್ಟು ಉಲ್ಲಾಸವನ್ನ ನೀಡಿ ಯಾರೇ ಒಂದು ಪೇಷನ್ಸ್ ಹೊರಗಡೆ ಹೋಗ್ಬೇಕಾದ್ರೂ ಕೂಡ ಅವರ ಮುಖದಲ್ಲಿ ಮಂದಹಾಸ ಹೇಗಿರುತ್ತೆ ಅಂತ ಬನ್ನಿ complete tour and treatments and ಎಲ್ಲದ್ರ ಬಗ್ಗೆ ನಾನ್ ನಿಮ್ಗೆ ಡೀಟೇಲ್ಸ್ ಕೊಡ್ತೀನಿ. ಇಷ್ಟು ಗ್ರೀನರಿ ಇರುವಂತಹ ಚಿತ್ರಕೂಟ ಆಯುರ್ವೇದದಲ್ಲಿ ಏನೇನೆಲ್ಲ ಇರುತ್ತಪ್ಪ ಅಂತ ಅದ್ರ ಸಂಸ್ಥಾಪಕರನ್ನೇ ಕೇಳೋಣ ಬನ್ನಿ. ಡಾಕ್ಟರ್ ರಾಜೇಶ್ ಬಯಾರಿ ಅವರನ್ನ ಬನ್ನಿ ಮೀಟ್ ಮಾಡ್ಕೊಂಡ್ ಬರೋಣ. ಇವರೇ ನಮ್ಮ ಚಿತ್ರಕೂಟ ಆಯುರ್ವೇದದ ಸಂಸ್ಥಾಪಕರು ಡಾಕ್ಟರ್ ರಾಜೇಶ್ ಬಯಾರಿ ಅವರು. ನಮಸ್ತೆ ಸರ್. ನಮಸ್ತೆ. ಫಸ್ಟ್ ನಿಮ್ಗೆ ಇದ್ರ ಬಗ್ಗೆ ಹೇಳಕ್ಕಿಂತ ಮುಂಚೆ ನೀವು ಗ್ರೀನರಿ ನೋಡೇನೆ ಯಾರಾದ್ರೂ ಕಳೆದೋಗ್ಬೇಕು ಅಂತ ಅನ್ಬೇಕು ಟ್ರೀಟ್ಮೆಂಟ್ ತಗೊಳ್ಳೋರು. ಸೊ ಹೇಳಿ, ಚಿತ್ರಕೂಟ ಅಂತ ಅಂದ್ರೆ ಏನು?
ಚಿತ್ರಕೂಟ ಅಂತ ಹೇಳಿದ್ರೆ ಎರಡು ವರ್ಡ್, ಒಂದು ಚಿತ್ರ, ಇನ್ನೊಂದು ಕೂಟ. ಚಿತ್ರ ಅಂತ ಹೇಳಿದ್ರೆ ಕನ್ನಡದಲ್ಲಿ, ಇಂಗ್ಲಿಷ್ ನಲ್ಲಿ ಹೇಳ್ಬೇಕಂದ್ರೆ ಆರ್ಟ್ ಅಂತ ಹೇಳಿ, ಕೂಟ ಅಂತ ಹೇಳಿದ್ರೆ ಕ್ರೀಡಾಕೂಟ, ಮೀಟ್.
ಹ್ಮ್ ಹ್ಮ್
ಸೊ ಡಿಫ್ರೆಂಟ್ ಆರ್ಟ್ಗಳು ಒಂದು ಕಡೆಯಲ್ಲಿ ಮೀಟ್ ಆಗುವಂಥದ್ದು ಚಿತ್ರಕೂಟ. ಅಂದ್ರೆ ಆಯುರ್ವೇದ ಇರ್ಬೋದು, ಯೋಗ ಇರ್ಬೋದು, ನ್ಯಾಚುರೋಪತಿ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ಕೃಷಿ ಇರ್ಬೋದು. ಸೊ ಇದು ಎಲ್ಲನ್ನೂ ಸೇರಿನೇ ಚಿತ್ರಕೂಟ. ಹೋಗಿ ನಮ್ಮ ಚಿತ್ರಕೂಟವನ್ನು ನೋಡ್ಕೊಂಡು ಬರೋಣ.
ಶೋರ್ ಸರ್, ಬನ್ನಿ ಸರ್. ಈ ಪ್ರಕೃತಿ ತಾಣ, ಈ ಗ್ರೀನರಿ ಲೊಕೇಶನ್ ನೋಡ್ತಾ ಇದ್ರೆ ಟ್ರೀಟ್ಮೆಂಟ್ ತಗೊಳಕ್ ಬಂದವ್ರಿಗೆ ಮಾತ್ರನೇ ಅಲ್ಲ, ಯಾವುದೇ ಒಂದು ಪ್ರಕೃತಿನ ಇಷ್ಟಪಡೋ ಮನುಷ್ಯಗೂ ಕೂಡ, ಯಾರಿಗೆ ಆದ್ರೂ ಕೂಡ ಈ ಐಡಿಯಾ ಇಷ್ಟ ಆಗುತ್ತೆ, ಈ ತಾಣ ಇಷ್ಟ ಆಗುತ್ತೆ, ಇಲ್ಲಿ ಬಂದು ವಾಸಿಸ್ಬೇಕು ಅಂತ ಅನ್ಸುತ್ತೆ. ಸೊ ಇದ್ರದ್ದು ಕಲ್ಪನೆ ಹೇಗ್ ಸ್ಟಾರ್ಟ್ ಆಗಿದ್ವು ಅಂಡ್ ನಿಮ್ಮ ಬ್ಯಾಕ್ ಗ್ರೌಂಡ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಹಾ, ನಾನು ಬೇಸಿಕಲಿ ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡಿಂದ ಬಂದಿರೋದು. ನಮ್ಮ ತಂದೆ ತಾಯಿ ಅಗ್ರಿಕಲ್ಚರಿಸ್ಟ್ ಆಗಿದ್ರು. ಆವಾಗ ನನ್ನ ಏನು ಪಿ ಯು ಸಿ ಮುಗೀತು, ಆವಾಗ ನಂಗೆ ಎರಡು ಆಪ್ಷನ್ಸ್ ಇತ್ತು. ಐದರ್ ನಾನು ಪಿ ಯು ಸಿ ಮುಗಿಸಿದ ನಂತರ ಇಂಜಿನಿಯರಿಂಗ್ ಹೋಗಬೇಕಿತ್ತು, ಇಲ್ಲ ಅಂತ ಹೇಳಿದ್ರೆ ಬೇರೆ ಏನಾದರೂ ಕೋರ್ಸ್ ಮಾಡಿ. ಯಾವುದೇ ಕೋ ಯಾಕಂದರೆ ಇದು ತುಂಬ ರೂರಲ್ ಏರಿಯಾ, ಯಾವ ಕೋರ್ಸ್ ಮಾಡಿಕೊಂಡು ಬಂದರು ನನಗೆ ಇಲ್ಲಿ ಏನನ್ನು ಡೆವಲಪ್ ಮಾಡೋಕ್ಕಾಗಲ್ಲ.
ಹ್ಮ್ ಹೌದು.
ನಾನು ಅಂಡರ್ ಬೇರೆ ಒಂದು ಇದರಲ್ಲೇ ಪ್ಲೇಸಲ್ಲೇ ವರ್ಕ್ ಮಾಡಬೇಕಾಗತ್ತೆ, ಯಾರೋ ಬೇರೆ ಅಂಡರಲ್ಲಿ ವರ್ಕ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಏನು ಪಿ ಯು ಸಿ ನನ್ನ ಮುಗಿದ ತಕ್ಷಣ ಯಾವ ಕೋರ್ಸನ್ನು ಆಪ್ಟ್ ಮಾಡ್ಕೊಂಡ್ರೆ ನಾನು ಇಲ್ಲಿ ಏನೋ ಸಮಥಿಂಗ್ ಸಾಧನೆ ಮಾಡ್ಬೋದು, ಇಲ್ಲಿ ಡೆವಲಪ್ ಮಾಡ್ಬೋದು ಅಂತೇಳಿ ಹೇಳಿ ಆಲೋಚನೆ ಮಾಡಿದಾಗ ನನಗೆ ಫಸ್ಟ್ ನನ್ನ ಆಲೋಚನೆಯಲ್ಲಿ ಬಂದಿರೋದು ಈ ಬಿ ಎ ಎಮ್ ಎಸ್ ಅನ್ನುವಂಥದ್ದು. ಅಫ್ಕೋರ್ಸ್ ಆವಾಗ ನನಗೆ ಅಗ್ರಿಕಲ್ಚರ್ ಬಿ ಎಸ್ ಇದ್ದು ಬಗ್ಗೆ ಸ್ವಲ್ಪ ಕಲ್ಪನೆಗಳಿತ್ತು, but B A M S ಮಾಡಿದರೆ ಇಲ್ಲಿ ಏನಾದರೂ ಒಂದು ಮಾಡ್ಬೋದು ಅನ್ನುವಂತಹ ಒಂದು ಕಲ್ಪನೆ ಇಟ್ಕೊಂಡು ನಾನು ಬಿ ಎ ಎಮ್ ಎಸ್ಸಿಗೆ ಜಾಯ್ನ್ ಆದೆ. ಅದ್ರ ತಕ್ಕನಾಗೆ ಆಮೇಲೆ ಪ್ರೋಗ್ರೆಸ್ಗಳಾಗ್ತಾ ಬಂತು.
Very nice sir. ಯಾಕೆ ಅಂತಂದ್ರೆ ನಮ್ಗೆ ಈಗಿನ ಕಾಲದವರೆಗೂ ಕೂಡ ಡಿಗ್ರಿ ಓದುವಾಗ ಏನು ಅಂತಾನೆ ನಮ್ಗೆ ಕಲ್ಪನೆ ಇರಲ್ಲ, ಏನ್ ಜಾಬ್ ತಗೋತೀವಿ, ಏನ್ ಮಾಡ್ಬೇಕು ಅಂತ. It's very nice. So ಅದಕ್ಕೆ ಹೇಳ್ತಾರೆ ಅನ್ಸುತ್ತೆ, ಏನೇ ಒಂದು ಸಕ್ಸಸ್ಫುಲ್ ಆಗಿ ಏನೇ ಮಾಡ್ಬೇಕಂದ್ರೂ ಕೂಡ ಅದ್ರ ಹಿಂದೆ ಜಾ ಸಾಕಷ್ಟು ಕಲ್ಪನೆ ಇರ್ಬೇಕಾಗತ್ತೆ, ಗುರಿ ಇರ್ಬೇಕಾಗತ್ತೆ ಅಂತ.
ಖಂಡಿತವಾಗ್ಲು ಖಂಡಿತವಾಗ್ಲು ಎಸ್
ಹಲವಾರು ಜನರಿಗೆ ಆಯುರ್ವೇದ ಅಂತ ಅಂದ್ರೆ ಒಂದು ಚಿಕಿತ್ಸೆ ಅಂತಾನೆ ನೋಡ್ತಾರೆ, ಬಟ್ ಎಷ್ಟೊಂದ್ ಜನಕ್ಕೆ ಗೊತ್ತಿಲ್ಲ ಆಯುರ್ವೇದ ಅನ್ನೋದು ಒಂದು ಜೀವನ ಶೈಲಿ ಅಂತ. ಸೊ ನಿಮ್ಮ ಪ್ರಕಾರ ಆಯುರ್ವೇದ ಅಂದ್ರೇನು ಅಂಡ್ ಅದರ ಉದ್ದೇಶವೇನು?
ಖಂಡಿತ. ಸೊ ಆಯುರ್ವೇದ ಅಂತೇಳಿ ನಮ್ಮ ಗ್ರಂಥಗಳಲ್ಲಿ ಹೇಳಿದ್ದೇನೆ, ಆಯುಷೋ ವೇದ ಆಯುರ್ವೇದ. ಆಯುಷು ಅಂತ ಹೇಳಿದ್ರೆ ಸ್ಪ್ಯಾನ್ ಆಫ್ ಲೈಫ್, ಹುಟ್ಟಿದಾವಾಗಿಂದ ಸಾಯೋ ತನಕದ ಆ ಪೀರಿಯಡ್ ಉಂಟು ಆಯುಷು. ಸೊ ವೇದ ಅಂತೇಳಿ ಹೇಳಿದ್ರೆ ಕನ್ನಡದಲ್ಲಿ, ಇದರಲ್ಲಿ ಇಂಗ್ಲೀಷಲ್ಲಿ ನಾವು ಹೇಳ್ಬೇಕಂದ್ರೆ ನಾಲೆಜ್ ಅಥವಾ ಜ್ಞಾನ ಅಂತ ಹೇಳ್ತೇವೆ. ಸೊ ನಮ್ಮ ಜೀವನದ ಬಗ್ಗೆ ಇರುವಂಥ ಜ್ಞಾನ ಅಂತೇಳಿ ಹೇಳಿದ್ರೆ ಎಷ್ಟೊತ್ತಿಗೆ ಏಳಬೇಕು, ಯಾವಾಗ ಮಲಗಬೇಕು, ಯಾ ಏನೇನು ಆಹಾರ ತಿನ್ನಬೇಕು, ಏನೇನು ಆಹಾರ ತಿನ್ನಬಾರ್ದು, ಅದನ್ನೆಲ್ಲದನ್ನು ಹೇಳಿರುವಂಥದ್ದೇ ಆಯುರ್ವೇದ. ಅದಕ್ಕೆ ಆಯುರ್ವೇದದ ಉದ್ದೇಶ ಹೇಳುವಾಗ ಹೇಗೆ ಹೇಳ್ತಾರೆ, ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ ಅಂತ ಹೇಳಿ. ಅಂದರೆ ಒಬ್ಬ ಹೆಲ್ದಿ ಮನುಷ್ಯ ತನ್ನ ಆರೋಗ್ಯವನ್ನ ಹೇಗೆ ಕಾಪಾಡ್ಕೊಳ್ಬೋದು, ಹಾಗೆ ಒಬ್ಬ ಡಿಸೀಸ್ಡ್ ಪರ್ಸನ್ ಅಂದರೆ ಆ ಆತುರಸ್ಯ ವಿಕಾರ ಪ್ರಶಮನ, ಒಬ್ಬ ಡಿಸೀಸ್ಡ್ ಪರ್ಸನ್ ತನ್ನ ಡಿಸೀಸನ್ನು ಯಾವ ರೀತಿಯಲ್ಲಿ ಕ್ಯೂರ್ ಮಾಡ್ಕೋಬಹುದು, ಅದನ್ನ ಸ ವಿವರವಾಗಿ ತಿಳಿಸಿರುವಂತಹ ಶಾಸ್ತ್ರ ಅಥವಾ ಗ್ರಂಥವೇ ಈ ಒಂದು ಆಯುರ್ವೇದ ಶಾಸ್ತ್ರ. ಇದು ಅಥರ್ವ ವೇದದ ಉಪವೇದ ಅಂತಲೂ ಸಹ ನಾವು ಕರಿತೇವೆ.
ಓಕೆ ಸರ್, ಸೊ ಈ ಚಿತ್ರಕೂಟ ಆಯುರ್ವೇದದ ವೈಶಿಷ್ಟ್ಯತೆಗಳೇನು? Because ಯಾರಿಗೆ ಹೊರಗಡೆಯಿಂದ ನೋಡ್ರು ಕೂಡ ಇಷ್ಟೊಂದು ಸ್ವಚ್ಛಂದವಾದ ಹಸಿರು ಇದೆ, ಎಂಥ ವಾತಾವರಣ ಇದೆ, ಎಷ್ಟು ಮನಸ್ಸಿಗೆ ಉಲ್ಲಾಸಕರವಾದ ಗಾಳಿ ಇದೆ, ಬೆಳಕಿದೆ, ಖುಷಿ ಇದೆ ಅಂತ ಅನ್ಸುತ್ತೆ. ಸೊ ನಿಮ್ಮ ಪ್ರಕಾರ ಈ ಚಿತ್ರಕೂಟ ಆಯುರ್ವೇದದ ವೈಶಿಷ್ಟ್ಯತೆಗಳೇನು?
ಚಿತ್ರಕೂಟದ ವೈಶಿಷ್ಟ್ಯತೆ ಹೇಳಬೇಕಂತೇಳಿ ಹೇಳಿದ್ರೆ ತುಂಬ ಪಾಯಿಂಟ್ಸ್ಗಳಿದೆ. ಅದು ಒನ್ ಬೈ ಒನ್. ನಾವು ಯಾವುದೇ ಒಬ್ಬ ರೋಗಿ ಎಂಟ್ರಿ ಆದ ತಕ್ಷಣ ಅವರಿಗೆ ಇಲ್ಲಿ ಏನು ಅಡ್ಮಿಷನ್ ಆಗ್ತಾರೆ, ಅವರಿಗೆ ಗೋಪೂಜೆ ಮಾಡಿಸ್ಬಿಟ್ಟು ಅವರ ಚಿಕಿತ್ಸೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ಮುಕ್ಕೋಟಿ ದೇವತೆಗಳ ಒಂದು ವಾಸಸ್ಥಾನ ಅನ್ನುವಂಥದ್ದು ಗೋ. ಸೊ ಆ ಒಬ್ಬ ರೋಗಿ ಯಾರೇ ಬಂದಿರಲಿ ಅಡ್ಮಿಷನ್ ಆಗಲಿ, ಅವರು ಫಸ್ಟ್ ಮೊದಲು ಗೋಪೂಜೆ ಮಾಡ್ತಾರೆ. ಆ ಗೋವಿಗೆ ಗೋಗ್ರಾಸವನ್ನು ಕೊಟ್ಟ ನಂತರ ಅವರ ಚಿಕಿತ್ಸೆಗಳನ್ನು ಸ್ಟಾರ್ಟ್ ಮಾಡೋದು ಒಂದು ನಮ್ಮ speciality.
Oh my God, it's very good initiative sir, because ಎಲ್ಲೂ ಕೂಡ ಈ ತರ ಕೇಳಿಲ್ಲ, ಟ್ರೀಟ್ಮೆಂಟ್ ತಗೊಳಕ್ಕಿಂತ ಮುಂಚೆ ಒಂದು ಪೂಜೆಯನ್ನ ಮಾಡಿ ತಗೊಳ್ಳೋದು ಅಂತ.
ಹ್ಞೂ ಹಾಂ ಆಮೇಲೆ ಅವ್ರದ್ದು ಇದಾದ್ಮೇಲೆ ಕನ್ಸಲ್ಟೇಷನ್ಸ್ಗಳು ಇರ್ತದೆ. ಅದಾದ ಮೇಲೆ ನಮ್ಮಲ್ಲಿ ಯಾವ ವೈಶಿಷ್ಟ್ಯತೆ ಅಂತ ಹೇಳಿದ್ರೆ, ನಮ್ಮ ರೋಗಿಗಳಿಗೆ ಬೇಕಾಗಿರುವಂತಹ ಔಷಧಗಳನ್ನು ನಾವು ಇಲ್ಲೇ ಪ್ರಿಪೇರ್ ಮಾಡ್ತೀವಿ.
ಓ
ಹೊರಗಡೆಯ ಔಷಧಗಳನ್ನು ಯಾವುದೇ ಆಯಿಲ್ಗಳು ಇರ್ಬೋದು, ತುಪ್ಪ ಇರ್ಬೋದು, ಅದನ್ನೆಲ್ಲದನ್ನು ಇಲ್ಲೇ ಪ್ರಿಪೇರ್ ಮಾಡ್ತೀವಿ. ಹಾಗೆ ಇಲ್ಲಿ ಏನು ರೋಗಿಗಳು ಬರ್ತಾರೆ, ರೋಗಿಗಳು ಅನ್ನೋದಕ್ಕಿಂತ ನಾವು ಅತಿಥಿಗಳಂತ ಕರಿಬೋದು. ಸೊ ಅವರಿಗೆ ಬೇಕಾಗುವಂತಹ ಏನು ಆಹಾರ ತಯಾರಿಕೆಗೆ ಬೇಕಾಗುವಂತಹ ವೆಜಿಟೇಬಲ್ಸ್ಗಳನ್ನು ಸಹ ನಾವಿಲ್ಲಿ ಆಲ್ಮೋಸ್ಟ್ ಇಲ್ಲೇ ನಮ್ಮ ಒಂದು ವಾತಾವರಣದಲ್ಲೇ ಬೆಳಿತೀವಿ. ಏನು ಲೋಕಲ್ ಆಗಿ ಬೆಳೆಯುವಂತಹ ವೆಜಿಟೇಬಲ್ಸ್ಗಳಿಂದ ಅದಕ್ಕೆ ಆಹಾರ ಸಾವಯವ ರೀತಿಯಲ್ಲಿ ಯಾವುದೇ ಕೆಮಿಕಲ್ಸು ಫರ್ಟಿಲೈಸರ್ಸು ಏನೂ ಯೂಸ್ ಮಾಡದೆ ಅದರಿಂದನೇ ಆಹಾರಗಳನ್ನು ಮಾಡಿ ನಾವು ಬಳಸುವಂಥ ಸಿಸ್ಟಮ್ನ ಅಡಾಪ್ಟ್ ಮಾಡ್ಕೊಂಡಿದ್ದೇವೆ. ಹಾಗೆ ಇಲ್ಲಿ ಪ್ರಕೃತಿಯಲ್ಲಿ ಹಲವಾರು ಔಷಧೀಯ ಸಸ್ಯಗಳಿದೆ ನಮ್ಮ ಸುತ್ತಮುತ್ತ. ಸೊ ಈ ಔಷಧೀಯ ಸಸ್ಯಗಳನ್ನು ಉಪಯೋಗಿಸಿಕೊಂಡು ಔಷಧಗಳನ್ನು ತಯಾರ್ತೇವೆ. ಮತ್ತು ಫ್ರೆಶ್ ಆಗಿ ಆ ಔಷಧ, ಆ ಎಲೆಗಳನ್ನು, ಬೇರುಗಳು ಏನು ಬೇಕೋ ಅದನ್ನು ಯೂಸ್ ಮಾಡಿಕೊಂಡು ಚಿಕಿತ್ಸೆಗೆ ಸಹ ಅದನ್ನೇ ಯೂಸ್ ಮಾಡೋದು ನಮ್ಮ ಇನ್ನೊಂದು ವೈಶಿಷ್ಟ್ಯತೆ. ಹಾಗೆ ನಾನು ಮೊದಲೇ ಹೇಳಿದೆ ನಮ್ಮಲ್ಲಿ ಗೋಶಾಲೆ ಇದೆ ಅಂತೇಳಿ ಹೇಳಿ. ಸೊ ಆ ಗೋಶಾಲೆಯಲ್ಲಿ ನಮ್ಗೆ ಯಾಕಂದರೆ ಆಯುರ್ವೇದ ಒಂದು ಹಾಸ್ಪಿಟಲ್ ಪರಿಪೂರ್ಣ ಅಂತೇಳಿ ಹೇಳಿ ಹೇಳಬೇಕಾಗಿದೆ, ನಮ್ಗೆ ಅಲ್ಲಿ ಅಲ್ಲಿ ಗೋಶಾಲೆ ಇರಲೇಬೇಕು ನನ್ನ ಪ್ರಕಾರ. ಸೊ ನಮ್ಮಲ್ಲಿ ದೇಸಿ ಜನಗಳನ್ನು ಹೊಂದಿರುವಂತಹ ಒಂದು ಗೋಶಾಲೆ ಇದೆ. ಸೊ ಆ ಗೋಶಾಲೆಯಿಂದ ಬರ ನಮಗೆ ಆಯುರ್ವೇದ ಚಿಕಿತ್ಸೆಗಳಿಗೆ ಹಾಲು ಬೇಕು, ಅದೇ ನಮ್ಮ ಗೋಶಾಲೆಯಿಂದ ಬರ್ತದೆ. ಮಜ್ಜಿಗೆ ಬೇಕು, ಹಾಗೆಯೇ ಗೋಮೂತ್ರ ಕೆಲವೊಂದು ಚಿಕಿತ್ಸೆಗಳು ಬೇಕು, ತುಪ್ಪ ಬೇಕು. ಸೊ ಅದೆಲ್ಲ ನಮ್ಮ ಈ ಒಂದು ಗೋಶಾಲೆಯಿಂದ ನಮಗೆ ಸಿಗ್ತದೆ. ಸೊ ಎ ಟು ಈ ಒಂದು ಹಾಲಿನಲ್ಲಿ ಎ ಒನ್ ಎ ಟು ಇದೆ. ಸೊ ಎ ಟು ದನದಿಂದ ಮಾಡಿರುವಂತಹ ಈ ಎಲ್ಲ ಇದನ್ನು ಹಾಲು, ಮೊಸರು, ತುಪ್ಪ, ಮಜ್ಜಿಗೆ ಏನು ಬೇಕೋ ಅದನ್ನೆಲ್ಲ ನಾವು ನಮ್ಮ ಗೋಶಾಲೆಯಿಂದ ಯೂಸ್ ಮಾಡ್ಕೊಳ್ತೇವೆ. ಹಾಗೆ ಅದರೊಟ್ಟಿಗೆ ನಮ್ಮದೊಂದು ಗ್ರೀನ್ರಿ, ತುಂಬ ಗ್ರೀನ್ರಿ ಇರುವಂಥ ಒಂದು ಪರಿಸರ ಇದೆ.
ಹೌದು
ಅದು ಫಿಫ್ಟಿ ಪರ್ಸೆಂಟ್ ಆಫ್ ಅವ್ರು ಏನು ಡಿಸೀಸ್ ಯಾರ್ದೋ ಬಂದಿರ್ತದಲ್ಲ ಅದೇ ಕ್ಯೂರ್ ಮಾಡಿಬಿಡ್ತದೆ. ಯಾಕಂದರೆ ಇಲ್ಲಿ ಔಷಧೀಯ ಸಸ್ಯಗಳಿರ್ಬೋದು, ಒಂದು ಮೂವತ್ತೈದು ವೆರೈಟಿಯ ಹಣ್ಣಿನ ಗಿಡಗಳಿದೆ, ಒಂದು ನೂರೈವತ್ತು ಇನ್ನೂರು ವೆರೈಟಿಯ ಔಷಧೀಯ ಸಸ್ಯಗಳಿದೆ. ಆ ಪ್ರ ಪ್ರಕೃತಿಯಲ್ಲಿ ನಡೆದಾಡ್ಕೊಂಡು ಮನಸ್ಸನ್ನು ರಿಲ್ಯಾಕ್ಸ್ ಮಾಡಿಕೊಂಡು ಅದೇ ಒಂದು ಮೇನ್ ಚಿಕಿತ್ಸೆನೇ ಆಗಿರ್ತದೆ.
ಅದಕ್ಕೆ ಹೇಳ್ತಾರಲ್ವ ಸರ್, ಯಾವಾಗ ಎನ್ವೈರ್ನ್ಮೆಂಟ್ ಪಾಸಿಟಿವ್ ಆಗಿರುತ್ತೋ ಮನುಷ್ಯಂಗೆ ಏನೇ ಒಂದು ರೋಗ ಲಕ್ಷಣಗಳು ಕಾಣಿಸ್ಕೊಂಡ್ರು ಕೂಡ ಮನ್ಸನ್ನ ಕಾಮಾಗಿ ಇಟ್ಕೊಂಡು ಆ ರೋಗ ಲಕ್ಷಣಗಳು ಆಲ್ಮೋಸ್ಟ್ ಕಮ್ಮಿ ಆಗುತ್ತೆ.
ಖಂಡಿತವಾಗ್ಲೂ ನೀವು ಹೇಳಿರೋ ನೂರಕ್ಕೆ ನೂರು ಸತ್ಯ. ಯಾಕಂತ ಹೇಳಿದ್ರೆ more than seventy five percent ಇವತ್ತು ಏನು ಡಿಸೀಸ್ ಬರ್ತಾ ಇದೆಯಲ್ಲ ನಮ್ಮ ಸ್ಟ್ರೆಸ್ಸಿಂದ, ನಮ್ಮ ಲೈಫ್ ಸ್ಟೈಲಿಂದ, ನಮ್ಮ ಫುಡ್ ಹ್ಯಾಬಿಟ್ಸಿಂದ.
ಹೌದು
ಸೊ ಸ್ಟ್ರೆಸ್ಸು ಮೇಜರ್ ಕನ್ಸರ್ನ್ ಇರ್ತದೆ. ಸೊ ಇಲ್ಲಿ ಬಂದವಾಗಲೇ ಆ ಸ್ಟ್ರೆಸ್ಸಿಗೆ ಮಾನಸಿಕವಾಗಿ ಅವರು ನೆಮ್ಮದಿಗೆ ಒಳಗಾಗ್ತಾರೆ. ಅದರಿಂದ ಆಟೋಮೆಟಿಕ್ಕಾಗಿ ಅವರ ಡಿಸೀಸ್ಗಳು ಒಂದಿಷ್ಟು ನ್ಯಾಚುರಲ್ ಆಗಿ ಗುಣ ಆಗ್ತಾ ಹೋಗ್ತದೆ. ಅದಕ್ಕೆ ಯಾವುದೇ ಔಷಧಗಳೇ ಬೇಕಾಗೋದಿಲ್ಲ. ಇಲ್ಲಿದ್ದರೆ ನಿಮ್ಗೆ ಅದೇ ಔಷಧ, ಯಾಕಂದರೆ ಪ್ರಕೃತಿ ಜೊತೆ ಇರ್ತೀರಾ, ಎಲ್ಲದೂ ಪ್ರಕೃತಿ ಕೊಡುವಂಥದ್ದು, ಇದರಲ್ಲಿ ನಮ್ದು ಏನೂ ಇಲ್ಲ.
ಹೌದು
ಸೊ ಎವ್ರಿಥಿಂಗ್ ಫ್ರಮ್ the ಪ್ರಕೃತಿ ಅಲ್ವಾ. ಸೊ ಹಾಗಾಗಿ ಅದೇ ಎಲ್ಲದನ್ನೂ ಕ್ಯೂರ್ ಮಾಡ್ತಾ ಹೋಗುತ್ತೆ.
ಓಕೆ, ಅದಕ್ಕೆ ಸರ್ ನಾನು ಕೂಡ ಸ್ಟಾರ್ಟಿಂಗ್ ಬಂದಾಗಲೇ ಹೇಳಿರೋದು, ಆಯುರ್ವೇದ ಚಿಕಿತ್ಸಾ ಕೇಂದ್ರದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಫಸ್ಟ್ ನಿಮ್ಮ ಗ್ರೀನ್ರಿ ಲೊಕೇಶನ್ ಇದ್ರ ಮಧ್ಯೆ ನೀವು ಮಾಡಬೇಕು ಅಂದ್ಕೊಂಡಿರೋ ಕಲ್ಪನೆ ಇದೆಯಲ್ಲ, ಅದೇ ಖುಷಿ ಆಗುತ್ತೆ. Because ಯಾರೇ ಕೂಡ ಟ್ರೀಟ್ಮೆಂಟ್ಗೆ ಬಂದವರು ಫಸ್ಟ್ ಒಂದ್ಸರಿ ಲೊಕೇಶನ್ ನೋಡಿದ ತಕ್ಷಣ ನನ್ನ ನಾನು ಗುಣಮುಖ ಆಗ್ತೀನಿ ಅಂತ ಒಂದಾದ್ರೂ ಮನ್ಸಿಗೆ ಬಂದೇ ಬರುತ್ತೆ. Because ಇಂಥ ಪೀಸ್ ಎನ್ವೈರ್ನ್ಮೆಂಟಲ್ಲಿ ಬಿಟ್ರೆ ಯಾರಿಗೆ ತಾನೇ ಖುಷಿ ಆಗಲ್ಲ.
ಖಂಡಿತ ಖಂಡಿತ. ಹೌದು ಹೌದು ಹೌದು
ಸೊ ಇಂಥ ಕಲ್ಪನೆ ಅಂಡ್ ಇಂಥ ಗುರಿ ಹಿಂದೆ ನೀವು ಕಾಲಿಡೋಕ್ಕಿಂತ ಮುಂಚೆ ಸೊ ಏನೆಲ್ಲ ಚಾಲೆಂಜಸ್ ಬರ್ತಿತ್ತು ನಿಮಗೆ? Because ಇವಾಗ ಈ ಥರದೊಂದು ದೊಡ್ಡ ಪ್ರಾಜೆಕ್ಟ್ ಮಾಡಬೇಕು, ಜನಗಳಿಗೆ ಒಳ್ಳೇದು ಮಾಡಬೇಕು, ಅದು ನಾನು ಇವಾಗ ಹಳ್ಳಿ ಮಧ್ಯದಲ್ಲಿ ಮಾಡ್ತೀನಿ, ಅದು ಇನ್ನೂ ಒಂದು ದೊಡ್ಡ ಚಾಲೆಂಜ್ ಅಂತಾನೆ ಅನ್ಬೋದು.
ಹೌದು.
ಸೊ ಈ ಥರ ಎಲ್ಲ ಚಾಲೆಂಜಸ್ ಯಾವ್ಯಾವ ಥರ ಬರ್ತಿತ್ತು, ಹೇಗೆ ನೀವು ಎದುರಿಸ್ತಿದ್ರಿ?
ಆ ಈ ಸಂಸ್ಥೆ ನಾವು ಸ್ಟಾರ್ಟ್ ಮಾಡಿರೋದು ಆ್ಯಕ್ಚುಲಿ ಒಂದು ಬೆಡ್ಡಿನಿಂದ ಸ್ಟಾರ್ಟ್ ಮಾಡಿರೋದು. ಆವಾಗ ತುಂಬ ಇದು ತುಂಬ ರೂರಲ್ ಏರಿಯಾ. ಇಲ್ಲಿ ಒಂದು ನಿಮಗೆ ಮೊಬೈಲ್ ಕನೆಕ್ಟಿವಿಟಿ ಇಲ್ಲ, ವೈಫೈ ಕನೆಕ್ಟಿವಿಟೀಸ್ ಇಲ್ಲ, ಅಥವಾ ಸರಿಯಾದ ರೋಡ್ ಸಹ ಇಲ್ಲ, ಸ್ಟ್ರೀಟ್ ಲೈಟ್ ಅಂತೂ ಇವತ್ತು ಸಹ ಕಾಣಕ್ಕೆ ಸಿಗೋದಿಲ್ಲ.
ಹೌದು
ಅಂತಹ ಒಂದು ತುಂಬ ಗ್ರಾಮೀಣ ಪ್ರದೇಶದಲ್ಲಿ ಆವಾಗ ಫಸ್ಟ್ ಒನ್ ಬೆಡ್ಡಿಂದ ಸ್ಟಾರ್ಟ್ ಮಾಡಿರೋದು. ಒನ್ ಬೆಡ್ಡಿಂದ two bed, two to four bed, ಫೋರಿಂದ sixteen ಆಯಿತು. ಅದೇ ರೀತಿಯಲ್ಲಿ ಅದು ಗ್ರ್ಯಾಜುವಲ್ ಆಗಿ ಡೆವಲಪ್ ಮಾಡ್ತಾ ಬಂದಿರುವಂಥದ್ದು. ಈ ಮಧ್ಯದಲ್ಲಿ ಹಲವಾರು ಪ್ರಾಬ್ಲಮ್ಸ್ಗಳು, ಅಂದರೆ ಅದನ್ನು ನಾನು ಪ್ರಾಬ್ಲಮ್ಸ್ ಅಂತ ಯಾವತ್ತೂ ನನಗೆ ಅನ್ಸ ಅಂದಿಲ್ಲ, ಅದೆಲ್ಲ ಚಾಲೆಂಜಸ್ ಲೈಫಲ್ಲ. ಅದು ಆ ಚಾಲೆಂಜಸ್ನೆಲ್ಲ ಬೀಟ್ ಮಾಡಿ ಎಲೆಕ್ಟ್ರಿಸಿಟಿಯಿಂದ ಹಿಡಿದು ಪ್ರತಿಯೊಂದು ಏನೋ ಒಂದು ಅಲ್ಲ ಒಂದು ರೀತಿಯಲ್ಲಿ ಚಾಲೆಂಜಸ್ಗಳಿತ್ತು. ಸೊ ಅದನ್ನೆಲ್ಲ ಅದಕ್ಕೆ ಸರಿಯಾದ ರೀತಿಯಲ್ಲಿ ಅದು ಏನು ನೇಚರು ಏನು ಬೇಕು ಅದನ್ನು ಮಾಡಿಸ್ಕೊಳ್ತಾ ಹೋಗ್ತಾನೆ, ಅದ್ರ ಮೇಲೆ ನಾನು ನಂಬಿಕೆ ಇಟ್ಟು ಸೊ ಅದನ್ನೆಲ್ಲ ಏನು ಬೇಕು ಒಂದು ಸಂಸ್ಥೆ ಡೆವಲಪ್ ಆಗಲಿಕ್ಕೆ ಅದನ್ನೆಲ್ಲ ಆ ಪ್ರಕೃತಿಯೇ ಮಾಡಿಸ್ಕೊತ ಹೋಯ್ತು ಅಂತೇಳಿ ಹೇಳಿ.
ಪ್ರತಿಯೊಬ್ಬ ಮನುಷ್ಯಂಗೂ ಕೂಡ ಒಂದು ಲೈಫ್ ಸ್ಟೈಲ್ ಅಂತ ಇದ್ದೇ ಇರುತ್ತೆ, ಹ್ಯಾಬಿಟ್ಸ್ ಅಂತ ಇದ್ದೇ ಇರುತ್ತೆ. ಯಾವಾಗ್ಲೂ ಕೂಡ ನಾವು ಹಾಸ್ಪಿಟಲಿಗೆ ಅಡ್ಮಿಟ್ ಆದ್ರೆ ಯಾವ ಡಾಕ್ಟರ್ ಕೂಡ ನಮ್ಗೆ ಈ ತರ ಲೈ ಬೆಳಿಗ್ಗೆ ಮುಂಚೆ ಕೊಡಲ್ಲ, ನಮ್ಗೆ ಇದೇ ತರ ದಿನಚರಿಯನ್ನ ಫಾಲೋ ಮಾಡಿ ಅಂತ.
ಹೌದು.
ಬಟ್ ನೀವು ಇಂಥ ಒಂದು ಒಳ್ಳೆ ಪ್ರಕೃತಿ ಮಧ್ಯೆ ನೀವು ಆಯುರ್ವೇದ ಕೇಂದ್ರ ಸ್ಟಾರ್ಟ್ ಮಾಡಿದ್ದಕ್ಕೆ ಅಂಡ್ ನೀವು ಹೇಳಿರೋ ಹಾಗೆ ಆಯುರ್ವೇದದಲ್ಲಿ ಇಂಥದ್ದೇ ಒಂದು ಲೈಫ್ ಸ್ಟೈಲ್ನ ಫಾಲೋ ಮಾಡಬೇಕು ಅಂತ ಹೇಳಿರ್ತಾರೆ ಅಂತ. ಸೊ ಇಲ್ಲಿ ಚಿತ್ರಕೂಟ ಆಯುರ್ವೇದದಲ್ಲಿ ನಿಮ್ಮ ಅಂದ್ರೆ ಎಲ್ಲ ಪೇಷಂಟ್ಸ್ದು ದಿನಚರಿ ಲೈಫ್ ಸ್ಟೈಲ್ ಹೇಗಿರುತ್ತೆ?
ಹಾಂ, ಪೇಷಂಟ್ಸು ದಿನಚರಿ ಹೇಗಿರ್ತದೆ ಅಂತ ಹೇಳಿದ್ರೆ, ಅವ್ರದ್ದು ಮೊದಲನಾಗಿ ಬೆಳಗ್ಗೆ ಬೇಗ ಏಳೋದನ್ನು ನಾವಿಲ್ಲಿ ರುಟೀನ್ ಆಗಿ ಮಾಡ್ಕೊತೀವಿ. ಬ್ರಾಹ್ಮಿ ಮುಹೂರ್ತ ಉತ್ತಿಷ್ಟ ಅಂದರೆ ಆರು ಗಂಟೆಗೆ ಯೋಗಾಭ್ಯಾಸಗಳಿರ್ತದೆ. ಹಾಗಾಗಿ ಅವರು ಐದು ಐದು ಕಾಲಕ್ಕೆ ಎದ್ದು ಬಿಟ್ಟು ಅವರ ತಮ್ಮ ದಿನಚರಿಯನ್ನು ರುಟೀನನ್ನು ಸ್ಟಾರ್ಟ್ ಮಾಡಬೇಕು. ಅವರು ಎದ್ದು ಆರು ಗಂಟೆಗೆ ಯೋಗಕ್ಕೆ ರೆಡಿ ಆಗಬೇಕು. ಸೊ ಆರು ಗಂಟೆಯಿಂದ ಏಳು ಗಂಟೆ ತನಕ ಅವರಿಗೆ ಯೋಗಾಭ್ಯಾಸಗಳಿರ್ತದೆ.
ಓಕೆ, ಅಂದ್ರೆ ಯಾರೇ ಅಡ್ಮಿಟ್ ಆದ್ರೂ ಅವರು ಪ್ರತಿದಿನ ಸ್ಟಾರ್ಟ್ ಆಗದೆ ಯೋಗ ಇಂದ.
ಖಂಡಿತವಾಗ್ಲೂ ಅವರು ಪ್ರತಿದಿನ ದಿನಚರಿ ಸ್ಟಾರ್ಟ್ ಆಗೋದು ಯೋಗದಿಂದ. ಸೊ ಆರು ಗಂಟೆಯಿಂದ ಏಳು ಗಂಟೆವರೆಗೆ ಯೋಗಾಭ್ಯಾಸ ಆದರೆ, ಏಳು ಗಂಟೆಗೆ ಅವರಿಗೆ ಕೆಲವೊಬ್ಬರಿಗೆ ಈಗ ಮೆಡಿಕೆ ಮೆಡಿಸಿನ್ಸ್ಗಳನ್ನು ಕೊಡುವಂಥದ್ದು ಇರ್ಬೋದು, ಸ್ನೇಹಪಾನ ಅಂತ ಕರಿತೀವಿ. ಆ ರೀತಿಯಂಥದ್ದು ಏನಾದರೂ ಚಿಕಿತ್ಸೆಗಳಿದ್ದದಿದ್ದರೆ ಅದನ್ನು ಏಳು ಗಂಟೆಗೆ ಕೊಡುವಂಥದ್ದು ಇರ್ತದೆ. ಹಾಗೆ ಎಂಟು ಗಂಟೆಗೆ ಅವರಿಗೆ ಬ್ರೇಕ್ಫಾಸ್ಟ್ ಇರ್ತದೆ, if at all ಅವರಿಗೆ ಎಲೋ ಇದ್ದರೆ. ಇಲ್ಲಿ ಬ್ರೇಕ್ಫಾಸ್ಟು ಅಂತೇಳಿ ಹೇಳಿದ ತಕ್ಷಣ ಅವರ ಟ್ರೀಟ್ಮೆಂಟಿಗೆ ಅನುಗುಣವಾಗಿ ಬ್ರೇಕ್ಫಾಸ್ಟ್ ಇರ್ತದೆ. ಈಗ ಎಲ್ರಿಗೂ ಯೂನಿಫಾರ್ಮ್ ಆದ ಬ್ರೇಕ್ಫಾಸ್ಟ್ ಇರೋದಿಲ್ಲ. ಅಲ್ಲಿ ನಾವು ಮಂಡ, ಪೇಯ, ವಿಲೇಪಿ ಅಂತ ಆಯುರ್ವೇದದಲ್ಲಿ ಕೆಲವೊಂದು ಟರ್ಮಿನಾಲಜಿಗಳನ್ನು ಯೂಸ್ ಮಾಡಿರ್ತೀವಿ. ಸೊ ಅವರ ಡಿಸೀಸಿಗೆ ಅನುಗುಣವಾದ ಅಂತಹ ಒಂದು ಅಥವಾ ಅವರ ಟ್ರೀಟ್ಮೆಂಟಿಗೆ ಅನುಗುಣವಾದಂತಹ ಒಂದು ಫುಡ್ಡು ಅವರಿಗೆ ಬೆಳಿಗ್ಗೆ ಕೊಡ್ತಾರೆ ಅವ್ರ ಬ್ರೇಕ್ಫಾಸ್ಟ್ ಇದ್ದದಿದ್ರೆ. ಆಮೇಲೆ ಅವರು ಸುಮಾರು ಒಂಬತ್ತುವರೆ ನಂತರ ಅವ್ರಿಗೆ ಏನು ಚಿಕಿತ್ಸೆ ಇದೆ ಅದಕ್ಕೆ ಬೇಕಾಗುವ ಅವರ ಕಾಯಿಲೆಗೆ ಅನುಗುಣವಾದಂತಹ ಚಿಕಿತ್ಸೆಗಳಿರ್ತದೆ. ಬೇರೆ ಬೇರೆ ರೀತಿಯ ಚಿಕಿತ್ಸೆಗಳಿರ್ಬೋದು, ಕಟಿ ಬಸ್ತಿ ಇರ್ಬೋದು, ಜಾನು ಬಸ್ತಿ ಇರ್ಬೋದು, ಅಕ್ಷಿತರ್ಪಣ ಇರ್ಬೋದು, ಶಿರೋಧಾರ ಇರ್ಬೋದು, ಉದ್ವರ್ತನ ಇರ್ಬೋದು, ಅಭ್ಯಂಗ ಇರ್ಬೋದು, ಪತ್ರಪಿಂಡ ಸ್ವೇದ, ಹೀಗೆ ಹಲವಾರು ಚಿಕಿತ್ಸೆಗಳಿದೆ. ಸೊ ಇದಕ್ಕೆಲ್ಲ ಅನು ಅವರ ರೋಗಿಗೆ ಅನುಗುಣವಾದಂತಹ ಚಿಕಿತ್ಸೆಗಳಿರ್ತದೆ. ಅದಾದ ನಂತರ ಸೊ ಒಂದು ಗಂಟೆಗೆ ಲಂಚ್ ಕೊಡ್ತೀವಿ. ಅಂದರೆ ಲಂಚು ಹಾಗೆ ಸಾವಯವ ಇದು ಮತ್ತು ಹೋಲ್ ರೈಸು ಇರ್ತದೆ. ಎಲ್ಲ ನ್ಯಾಚುರಲ್ ಆಗಿ, ಅದಕ್ಕೆ ಖಾರ ಜಾಸ್ತಿ ಇರೋದಿಲ್ಲ, ಉಪ್ಪು ಜಾಸ್ತಿ ಇರೋದಿಲ್ಲ, ಚಪ್ಪಗಿನ ಆಹಾರಗಳನ್ನು ಕೊಟ್ಟು ಆ ರೀತಿ ಕೊಡ್ತೀವಿ. ಮಧ್ಯಾಹ್ನ ಅವರ ಚಿಕಿತ್ಸೆ ಅಗೇನ್ ಅವರ ಚಿಕಿತ್ಸೆಗೆ ಅನುಗುಣವಾಗಿ ಅವರಿಗೆ ಚಿಕಿತ್ಸೆಗಳನ್ನು ಕೊಡ್ತೀವಿ. ಸಂಜೆ ಮತ್ತೆ ಐದೂವರೆಯಿಂದ ಆರೂವರೆವರೆಗೆ ಪ್ರಾಣಾಯಾಮ ಮತ್ತು ಧ್ಯಾನವನ್ನು ನಾವು ಹೇಳ್ಕೊಡ್ತೀವಿ. ಅದಕ್ಕೆ ನಮ್ಮಲ್ಲಿ ಯೋಗ ಇನ್ಸ್ಟ್ರಕ್ಟರ್ ಇರ್ತಾರೆ. ಸೊ ಅವರು ಪ್ರಾಣಾಯಾಮ ಧ್ಯಾನವನ್ನು ಹೇಳ್ಕೊಡ್ತಾರೆ. ಸಂಜೆ ಆರೂವರೆಯಿಂದ ಏಳು ಗಂಟೆವರೆಗೆ ಅವರಿಗೆ ಒಂದು ವಾಕ್ ಮಾಡ್ಲಿಕ್ಕೆ ಹೇಳ್ತೀವಿ. ಏಳು ಗಂಟೆಗೆ ಅವರಿಗೆ ಡಿನ್ನರನ್ನು ಕೊಡ್ತೀವಿ. ಡಿನ್ನರಲ್ಲೂ ಹಾಗೆ ಏನು ಸಾತ್ವಿಕ ಭೋಜನ ಅಂತೇಳಿ ಹೇಳಿ, ಅಂದರೆ ಹೌದು ಸಾತ್ವಿಕವಾದಂಥ ಆಹಾರ ಇರ್ತದೆ.
ಡಯಟ್.
ಇಲ್ಲ ಅಂತ ಹೇಳಿ ಹೇಳಿದ್ರೆ ಅವರ ಡಿಸೀಸ್ಗೆ ಅನುಗುಣವಾದ ಡಯಟ್. ಈಗ ನಾರ್ಮಲ್ ಫುಡ್ ಅಂತ ಹೇಳಿದ್ರೆ ಸಾತ್ವಿಕವಾಗಿ ಇರ್ತದೆ, ಅದರಲ್ಲಿ ಆಯಿಲ್ಸ್ ಜಾಸ್ತಿ ಯೂಸ್ ಮಾಡಿರೋದಿಲ್ಲ, ಸಾಲ್ಟ್ ಜಾಸ್ತಿ ಇರೋದಿಲ್ಲ, ಆ ರೀತಿಯಲ್ಲಿ. ಸೊ ಆಮೇಲೆ ಅವರು ಸುಮಾರು ಒಂಬತ್ತು ಗಂಟೆ ನಂತರ ಮಲಗ್ಬೋದು. ಇದು ಅವರ ದಿನಚರಿಗಳಾಗಿರ್ತದೆ. ಸೊ ಒಂದು ಫಿಕ್ಸ್ಡ್ ಸ್ಕೆಡ್ಯೂಲ್ಗಳು ಅದು ರನ್ ಆಗ್ತಾ ಇರ್ತದೆ.
ಸೊ ನಿಮ್ಮ ಪ್ರಕಾರ ಇಲ್ಲಿ ಯಾರೇ ಒಬ್ರು ಟ್ರೀಟ್ಮೆಂಟ್ಗೆ ಅಂತ ಬಂದವರು ಬರೀ ಗುಣಮುಖರಾಗಿ ಹೋಗೋದಿಲ್ಲ, ಒಂದು ಪಾಸಿಟಿವ್ ಲೈಫನ್ನೇ ಅವರ ಲೈಫಿಗೆ ಅಳವಡಿಸ್ಕೊಂಡು ಹೋಗ್ತಾರೆ ಅಂತ ಅನ್ಬೋದು. Because ಈಗಿನ ಕಾಲದಲ್ಲಿ ಎಷ್ಟು ಜನಕ್ಕೆ ಗೊತ್ತು ಸರ್, ಬೆಳಗ್ಗೆ ಏಳ್ಬೇಕು, ಯೋಗ ಮಾಡಬೇಕು, ಧ್ಯಾನ ಮಾಡಬೇಕು ಅಂತ. I think it's a very wonderful concept ಅಂತಾನೆ ಅನ್ಬೋದು. ಸೊ ಇಲ್ಲಿ ಚಿತ್ರಕೂಟ ಆಯುರ್ವೇದದಲ್ಲಿ ಏನೇನೆಲ್ಲ ರೋಗಗಳಿಗೆ ನೀವು ಟ್ರೀಟ್ಮೆಂಟ್ಸ್ ಅನ್ನ ಕೊಡ್ತೀರಾ?
ಹಾಂ, ಇಲ್ಲಿ ನಮ್ಮಲ್ಲಿ ಮೆಜಾರಿಟಿಯಾಗಿ ನೀ ಪೇನಿಗೆ ಬರ್ತಾರೆ, ಸೋರಿಯಾಸಿಸ್ಗೆ ಬರ್ತಾರೆ, ಬ್ಯಾಕ್ ಪೇನಿಗೆ ಬರ್ತಾರೆ, ಪ್ಯಾರಲೈಸಿಸ್ ಪೇಷಂಟ್ಸ್ಗಳು ಬರ್ತಾರೆ.
ಹ್ಮ್.
ಆಮೇಲೆ ಸ್ಟ್ರೆಸ್ ರಿಲೇಟೆಡ್ಡು ಈಗ ಮೈಗ್ರೇನ್ ಹೆಡೇಕ್ ಇರ್ಬೋದು, ಸೈನಸೈಟಿಸ್ ಇರ್ಬೋದು, ನಾಸಲ್ ಪಾಲಿಪ್ಸ್ಗಳಿಗೆ ಇರ್ಬೋದು, ಹಾಗೆ ಏನು ನಮ್ಮ ಹೈಪರ್ ಟೆನ್ಷನ್ನು ಇದು ಇದು ಅಲ್ಲದೆ ಆಯುರ್ವೇದ ಹೇಳ್ತದೆ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರಕ್ಷಣಂ. ಸೊ ಒಬ್ಬ ಆರೋಗ್ಯವಂತ ತನ್ನ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಬೇಕು ಅದಕ್ಕೂ ಸಹ ಬರ್ತಾರೆ. ಈಗ ನಿಮ್ಮ ಹತ್ರ ಒಂದು ಕಾರ್ ಇದೆ ಅಂತ ಹೇಳಿ ಹೇಳಿದ್ರೆ ನೀವು ಆ ವರ್ಷಕ್ಕೊಂದ್ಸತಿ ಆ ಕಾರನ್ನ ಸರ್ವಿಸ್ ಸ್ಟೇಷನ್ಗೆ ತಗೊಂಡೋಗಿ ಅದನ್ನು ಆಯಿಲ್ ಎಲ್ಲ ಚೇಂಜ್ ಮಾಡಿಕೊಂಡು ಸರ್ವಿಸ್ ಮಾಡ್ತೀರ. ಅದೇ ರೀತಿಯಲ್ಲಿ ನಮ್ಮ ದೇಹವನ್ನು ಸರ್ವಿಸ್ ಮಾಡುವಂಥದ್ದು ಅದೇ ಆಯುರ್ವೇದ ಪಂಚಕರ್ಮ ಅಂತ ಹೇಳಿ ಹೇಳಿದ್ರೆ, ದೇಹವನ್ನು ನ ಆರೋಗ್ಯವಂತ ಮನುಷ್ಯ ತನ್ನ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೋಸ್ಕರ, ಹೆಲ್ದಿಯಾಗಿ ಇರಲಿಕ್ಕೋಸ್ಕರ ಸೊ ಆ ಚಿಕಿತ್ಸೆಗಳನ್ನು ಸಹ ಇಲ್ಲಿ ಅದಕ್ಕೂ ಸಹ ಲಭ್ಯವಿದೆ. ಮತ್ತು ಮೆಜಾರಿಟಿಯಾಗಿ ಸ್ಟ್ರೆಸ್ ರಿಲೇಟೆಡ್ ಏನು ಆಂಗ್ಸೈಟಿ ಇರಬಹುದು ಅಥವಾ ಇವನ್ ಮೆನೋಪಾಸಲ್ ಪ್ರಾಬ್ಲಮ್ಸ್ಗಳಿಗೆ ಇದಿರಬಹುದು. ಸೊ ಈ ರೀತಿ ಎಲ್ಲ ರೋಗಗಳಿಗೂ ನಮ್ಮಲ್ಲಿ ಚಿಕಿತ್ಸೆಗಳು ಲಭ್ಯವಿದೆ.
ಓಕೆ ಸರ್, ಇನ್ನೊಂದು ಏನ್ ಹೇಳ್ಬೇಕು ಅಂತ ಅಂದ್ರೆ, ಈ ತರ ಪಾಸಿಟಿವ್ ಲೈಫ್ ಎನ್ವೈರ್ನ್ಮೆಂಟ್ ಇದ್ರೆ ರೋಗಿಗಳಿಗೆ ಆಕ್ಚುಲಿ ಸ್ಟ್ರೆಸ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. Because ಯಾವಾಗ ಮೈಂಡ್ ಅಲ್ಲಿ ನಾವು ಸ್ಟ್ರೆಸ್ ಕಮ್ಮಿ ಮಾಡ್ಕೊಳ್ತೀವಿ, ಅರ್ಧ ನಮಗೆ ರೋಗ ಕಮ್ಮಿ ಆಗಿರುತ್ತೆ ಅಂತ.
ಖಂಡಿತವಾಗಿ.
ಸೊ ಈ ಗ್ರೀನರಿ ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಅಂದ್ರೆ ರೋಗಿಗಳ ಮೆದುಳಿನಲ್ಲಿ ಅಥವಾ ಮನಸ್ಸಿನಲ್ಲಿ?
ನಾ ಅದು ತುಂಬ ಇಲ್ಲಿ ಬಂದವರು ನಾವು ನೋಡ್ತಾ ಇದ್ದೀವಿ. ಈಗ ಹದಿನೈದು ವರ್ಷದಿಂದ ಇಲ್ಲಿ ನಾವಿದ್ದೀವಿ. ಅವರು ಪ್ರತಿಯೊಬ್ಬರು ಆ ಗ್ರೀನ್ರಿ ನೋಡಿನೇ ಎಷ್ಟೋ ಜನ ಫಿದಾ ಆದವರಿದ್ದಾರೆ. ಸೊ ಈ ಗ್ರೀನ್ರಿನೇ ನಮ್ಮನ್ನ ಗುಣ ಮಾಡ್ತು, ಈ ಗ್ರೀನ್ರಲ್ಲಿ ಇರುವಾಗಲೇ ನನ್ನ ಮನಸ್ಸು ರಿಲ್ಯಾಕ್ಸ್ ಆಯಿತು, ಇದು ಕಾಮ್ ಆಯಿತು ಅಂತೇಳಿ ಎಷ್ಟೋ ಜನ ಪ್ರತಿ ವರ್ಷ ಬಂದು ಒಂದು ವಾರನೋ ಎರಡು ವಾರನೋ ಸ್ಟೇ ಮಾಡಿಬಿಟ್ಟು ಅವ್ರಿಗೆ ಬೇಕಾಗುವಂಥ ಚಿಕಿತ್ಸೆಗಳನ್ನ ಪಡ್ಕೊಂಡು ಹೋಗ್ತಾರೆ.
ಹೌದು.
ಸೊ ಎಲ್ಲ ಸಮಸ್ಯೆಗಳಿಗೂ ಚಿಕಿತ್ಸೆಗಳು ನಮ್ಮಲ್ಲಿ ಲಭ್ಯವಿದೆ. ಅದರೊಟ್ಟಿಗೆ ನಮ್ಮ ಚಿಕಿತ್ಸೆ ಅಲ್ಲದೆ ಪ್ರಕೃತಿ ಅನ್ನುವಂಥದ್ದು ಒಂದಿಷ್ಟು ಚಿಕಿತ್ಸೆಗಳನ್ನು ಕೊಡ್ತಾ ಹೋಗ್ತದೆ ಇಲ್ಲಿ. ಯಾಕಂದರೆ ಇಲ್ಲಿರುವ ಹಸಿರು ವಾತಾವರಣ ಆ ರೀತಿಯಲ್ಲಿ ಅದನ್ನು ಕಾಪಾಡ್ಕೊಂಡು ಬರ್ತಾ ಇದೆ.
ಓಕೆ, ಸೊ ರೋಗ ಇದ್ದವರೇ ಬರ್ಬೇಕು ಅಂತ ಇಲ್ಲ, ಒಂದು ಮನುಷ್ಯ ವೆಲ್ ಬೀಯಿಂಗ್ ಆಗಿ ಲೈಫ್ ಅನ್ನ ಹೆಂಗ್ ಲೀಡ್ ಮಾಡ್ಬೇಕು ಅಂತ ಕಲಿಯೋದಕ್ಕೂ ಕೂಡ ಇಲ್ಲಿ ಬರ್ಬೋದು ಅಲ್ವಾ?
ಖಂಡಿತವಾಗ್ಲು ಆರೋಗ್ಯಯುತವಾಗಿ ಇರಬೇಕಿದ್ರೆ ಹೇಗೆ ಇರಬಹುದು ಅದನ್ನ ಕಲೀಲಿಕ್ಕೂ ಸಹ. ಅಂದರೆ ನಾವು ಎಷ್ಟು ವರ್ಷ ಬದುಕ್ತೀವಿ ಅನ್ನುವಂಥದ್ದು ಮುಖ್ಯ ಅಲ್ಲ, ಎಷ್ಟು ವರ್ಷ ಆರೋಗ್ಯಯುತವಾಗಿ ಬದುಕ್ತೀವಿ ಅನ್ನುವಂಥದ್ದು ಮುಖ್ಯವಾಗಿ. ಸೊ ಆರೋಗ್ಯಯುತವಾಗಿ ಬದುಕಬೇಕಿದ್ರೆ ಆಯುರ್ವೇದ ಚಿಕಿತ್ಸೆಯನ್ನು ಪಡ್ಕೊಳ್ಳಿ ಅನ್ನುವಂಥದ್ದು ನನ್ನ ಸಜೆಷನ್ ಆಲ್ವೇಸ್ ಆಗಿರುತ್ತೆ.
Very nice.
ನಾನು ಇನ್ನೊಂದು ಮಾತು ಕೇಳ್ಪಟ್ಟೆ, ಏನು ಅಂತ ಅಂದ್ರೆ ಈ ಚಿತ್ರಕೂಟ ಆಯುರ್ವೇದ ಚಿಕಿತ್ಸಾ ಕೇಂದ್ರಕ್ಕೆ ನಮ್ಮಲ್ಲಿನ ಜನ ಮಾತ್ರ ಅಲ್ಲ, ದೇಶ ವಿದೇಶಗಳಿಂದನೂ ಬರ್ತಾರೆ ಅಂತ. Because ಯಾರಿಗೆ ನೋಡಕ್ ಹೋದ್ರೂ ಕೂಡ ಕುಂದಾಪುರದಲ್ಲಿರುವ ಒಂದು ಚಿಕ್ಕ ಹಳ್ಳಿಯಲ್ಲಿರುವ ಒಂದು ಚಿಕಿತ್ಸಾ ಕೇಂದ್ರ ಹೇಗೆ ಪರಭಾಷಿಗರನ್ನು ಕೂಡ ಇವಾಗ ಅಟ್ರಾಕ್ಟ್ ಮಾಡ್ತು ಅಂತ, ಇದೆಲ್ಲ ಹೇಗೆ ಸ್ಟಾರ್ಟ್ ಆಗಿದ್ದು ಸರ್?
ಇದೊಂದು ಭಾಳ ಇಂಟ್ರೆಸ್ಟಿಂಗ್ ಸ್ಟೋರಿ. ಯಾಕಂತೇಳಿ ಹೇಳಿದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಒಬ್ಬರು ಬಂದರು. ಎರಡು ಸಾವಿರದ ಹನ್ನೊಂದರಲ್ಲಿ ಅವರು ಪ್ರಾಯಶಃ ಅವರು ಜನವರಿ ಫೆಬ್ರವರಿಯಲ್ಲಿ ಬಂದಿದ್ದಾರೆ. ಆಮೇಲೆ ಅದೇ ವರ್ಷ ಒಂದು ಮೂರು ಜನರನ್ನು ಅವರು ಬೇರೆಯವ್ರನ್ನ ಕಳಿಸ್ಕೊಟ್ರು. ಫ್ರಾನ್ಸ್ನ ಅವರು ಫಸ್ಟ್ ಬಂದವರು ಸ್ವಿಜರ್ ಸ್ವಿಸ್ಸಿಂದ ಒಂದು ಫ್ರಾನ್ಸ್ನ ಒಂದು ಮೂರು ಜನ ಕಳಿಸಿದ್ರು ಆ ವರ್ಷ ಎರಡು ಸಾವಿರದ ಹನ್ನೊಂದರಲ್ಲಿ ಅಷ್ಟೇ. ಆಮೇಲೆ ಎರಡು ಸಾವಿರದ ಹನ್ನೆರಡಕ್ಕೆ ಬರುವಾಗ ಅದು ಟೋಟಲ್ ಮೂರು ಇರೋದು, ಸೊ ಒಂದು ಹದಿನೈದು ಜನರಿಗೆ ಅದು ತಲುಪ್ತು. ಒಂದು ಹದಿನೈದು ಜನ ಬಂದರು. ಎರಡು ಸಾವಿರದ ಹದಿಮೂರು, ಹದಿನಾಲ್ಕು, ಹದಿನೈದು ಹಾಗೆ ಪ್ರತಿ ವರ್ಷ ಅದರ ನಂಬರ್ಸ್ ಅನ್ನೋಂತೂ ಡಂ ಜಂಪ್ ಆಗ್ತಾ ಜಂಪ್ ಆಗ್ತಾ ಜಂಪ್ ಆಗ್ತಾ ಬಂತು. ಈಗ ಹೇಗಿದೆ ಅಂತೇಳಿ ಹೇಳಿದರೆ ಆಲ್ಮೋಸ್ಟ್ ನಾವು ಅಕ್ಟೋಬರಿಂದ ಸುಮಾರು ಮಾರ್ಚ್ ತನಕ ಫುಲ್ಲಿ ಅವರೇ ಆಕ್ಯುಪೈ ಆಗಿರ್ತಾರೆ. ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಅವರೇ ಅಲ್ಲಿ ಇಲ್ಲಿ ಆಕ್ಯುಪೈ ಆಗ್ತಾರೆ. ಆ ರೀತಿಯಲ್ಲಿ ಇದೆ. ಜಗತ್ತಿನ ಸುಮಾರು ಇಂ ಇಪ್ಪತ್ತಕ್ಕೂ ಅಧಿಕ ದೇಶಗಳಿಂದ ಇಲ್ಲಿ ಚಿಕಿತ್ಸೆಗೆ ಬರ್ತಾರೆ. ಅಲ್ಲದೆ ಕರ್ನಾಟಕದ ಸಾಧಾರಣ ಎಲ್ಲ ಜಿಲ್ಲೆಗಳು, ಅಲ್ಲದೆ ಪ್ಯಾನ್ ಇಂಡಿಯಾದಿಂದ ಸಹ ಪೇಷಂಟ್ಸ್ಗಳು ಇಲ್ಲಿಗೆ ಬಂದು ಚಿಕಿತ್ಸೆಗಳನ್ನು ಪಡೆದು ಹೋಗ್ತಾರೆ. ಅದು ನಮ್ಮಲ್ಲಿ ಇನ್ನೊಂದು ವೈಶಿಷ್ಟ್ಯತೆನೆ.
ನಮಸ್ತೆ, ನನ್ನ ಹೆಸರು ರೂಪಾ ಅಂತ. ನಾನು ಎಂಟು ವರ್ಷದಿಂದ ಚಿತ್ರಕೂಟದಲ್ಲಿ ಥೆರಪಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಎಲ್ಲ ಥರದ ಥೆರಪಿಗಳನ್ನು ಮಾಡ್ತಾ ಇದ್ದೀನಿ. ನಮ್ಮ ಚಿತ್ರಕೂಟಕ್ಕೆ ದೇಶ ವಿದೇಶದಿಂದ ಹಲವಾರು ಜನ ನೂರಾರು ಕಾಯಿಲೆಗಳಿಗೆ ಕಾಯಿಲೆಗಳ ಸಲುವಾಗಿ ಬರ್ತಾರೆ. ಉದಾಹರಣೆಗೆ knee pain, back pain, joint pain, ಈ ರೀತಿ ಹಲವಾರು ಸಮಸ್ಯೆಯಿಂದ ಬರ್ತಾರೆ. ಬಂದಾಗ ಅವ್ರಿಗೆ ತುಂಬ ಸಿವಿಯರ್ ಪೇಯ್ನ್ ಇರುತ್ತೆ, ತುಂಬ ಒದ್ದಾಡ್ತಿರ್ತಾರೆ. ಇಲ್ಲಿ one week, ten days, fifteen days stay ಆಗ್ತಾರೆ. ಸ್ಟೇ ಆದಮೇಲೆ ಒನ್ ವೀಕಲ್ಲಿ ಅವ್ರಿಗೆ ತುಂಬ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ. ಹೋಗಬೇಕಿದ್ರೆ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗ್ತಾರೆ. ಅವರೇ ಹೇಳ್ತಾರೆ, ನೆಕ್ಸ್ಟ್ ಯಾವಾಗ ಬರಬೇಕಿಲ್ಲಿ, ಸಿಕ್ಸ್ ಮಂತಿಗೆ ತಗೊಳ್ಳ, ಒನ್ ಇಯರಿಗೆ ತಗೊಳ್ಳ ಟ್ರೀಟ್ಮೆಂಟು ಅಂತ, ಪಂಚಕರ್ಮ ತಗೊಳ್ಳ ಅಂತ ಕೇಳ್ತಾರೆ. ಇಲ್ಲಿಗೆ ಮತ್ತೆ ಮತ್ತೆ ಬರ್ ಬರಬೇಕು ಅಂತ ಅವರು ನಮ್ಮ ಹತ್ರ ಫೋನ್ ನಂಬರ್, ನಮ್ಮ ಕಾಂಟ್ಯಾಕ್ಟ್ಸ್ ತಗೊಳ್ಳೋದು ಎಲ್ಲ ಮಾಡ್ತಾರೆ. ನೀವು ಬನ್ನಿ, ನಿಮಗೆ ಏನಾದರೂ ಆ ಥರ ಪ್ರಾಬ್ಲಮ್ಸ್ ಇದ್ದರೆ, ಬ್ಯಾಕ್ ಪೇನು, ನೀ ಪೇನು ಎಷ್ಟು ವರ್ಷದೇ ಆಗಿರಲಿ ನಮ್ಮಲ್ಲಿ ಕ್ಯೂರ್ ಆಗುತ್ತೆ. ನಾವು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ. ಬನ್ನಿ, ನಮ್ಮಲ್ಲಿ ಬಂದು ಚಿಕಿತ್ಸೆ ತಗೊಳ್ಳಿ.
Because ಯಾಕೆ ಅಂತ ಅಂದ್ರೆ ಸರ್, ಇವಾಗ ನಮ್ಮಲ್ಲಿನ ಜನಗಳಿಗೆ ನಾವು ಸುದ್ದಿ ಮುಟ್ಸೋದು ಈಸಿ, because ಬೇರೆ ದೇಶಕ್ಕೂ ಕೂಡ ಅದು ಅಟ್ರಾಕ್ಷನ್ ಮಾಡ್ತಾ ಇದೆ ಅಂತ ಅಂದ್ರೆ.
ಹೌದು, ಇದೆಲ್ಲ ವರ್ಡ್ ಆಫ್ ಮೌತಿಂದನೇ ಆಗ್ತಾ ಇರುವಂಥದ್ದು.
ಹೌದು.
Just word of mouth. ಅವ್ರು ಹೇಳಿದ್ರು ನಾನು ಬಂದೆ, ಅವ್ರು ಹೇಳಿದ್ರು ನಾನು ಬಂದೆ, ಅಷ್ಟೇ ಇಲ್ಲಿ ನಡೀತಾ ಇರುವಂಥದ್ದು.
ಓಕೆ, ಅವರು ಯಾವ ಯಾವ ರೋಗಕ್ಕೆ ಬರ್ತಾರೆ?
ಹಾಂ, ಅಲ್ಲಿಯೂ ಅವರು ಬರೋರು ಸಹ ಸೋರಿಯಾಸಿಸ್ನಿಂದ ಇದ್ದಾರೆ, ಆಸ್ಟಿಯೋ ಆರ್ಥರೈಟಿಸಿಂದ ಬರ್ತಾರೆ, ಬ್ಯಾಕ್ ಪೇನ್, ಸ್ಲಿಪ್ ಡಿಸ್ಕ್ನಂಥ ಸಮಸ್ಯೆಗಳಿಂದ ಬರ್ತಾರೆ, ಆಮೇಲೆ ಮೈಗ್ರೇನ್ ಹೆಡೇಕಿಂದ ಬರ್ತಾರೆ. ಮತ್ತು ಒಂದಿಷ್ಟು ಜನ ಅದು ಅವರು ಆರೋಗ್ಯಯುತವಾಗಿ ಇರಬೇಕಾದ್ರೆ ನನ್ನ ಜೀವನ ಕ್ರಮವನ್ನು ನಾನು ಚೇಂಜ್ ಮಾಡ್ಕೋಬೇಕು, ಹೆಲ್ದಿ ಫುಡ್ಡನ್ನು ತಗೋಬೇಕು, ಹೆಲ್ದಿಯಾಗಿ ಇರಬೇಕು, ನನ್ನ ಬಾಡಿನ ಸರ್ವಿಸ್ ಮಾಡಿಸ್ಕೋಬೇಕು, ನನ್ನ ಬಾಡಿನ ಕ್ಲೆನ್ಸ್ ಮಾಡಿಸ್ಕೋಬೇಕು ಅನ್ನುವಂಥ ಉದ್ದೇಶದಿಂದ ತುಂಬ ಜನ ಬರ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಸುಮಾರು ಒಂದು ಐವತ್ತು ಜನ ಸ್ಟಾಫ್ಸು ಇದ್ದಾರೆ. ಹಾಗೆ ನಾಲ್ಕು ಜನ ಡಾಕ್ಟರ್ಸ್ ಇದ್ದಾರೆ. ಒಬ್ಬರು ಯೋಗ ಇನ್ಸ್ಟ್ರಕ್ಟರ್ ಡಾಕ್ಟರ್ಸ್, ನನ್ನ ವೈಫ್ ಸಹ ಅವರು ಬಿ ಎ ಎಮ್ ಎಸ್ ಆಯುರ್ವೇದವನ್ನು ಓದಿರೋರು, ಇನ್ನೊಬ್ಬರು ನ್ಯಾಚುರೋಪತಿ ಡಾಕ್ಟರ್ ಇದ್ದಾರೆ, ಇನ್ನೊಬ್ಬರು ಡ್ಯೂಟಿ ಡಾಕ್ಟರ್ ಆಗಿ ಇನ್ನೊಬ್ಬರು ನ್ಯಾಚುರೋಪತಿ ಡಾಕ್ಟರ್ ಇದ್ದಾರೆ. ಅದಲ್ಲದೆ ಯೋಗ instructor, M S C ಯೋಗ ಮಾಡಿರುವಂತಹ ಯೋಗ ಇನ್ಸ್ಟ್ರಕ್ಟರ್ ಇದ್ದಾರೆ. ಪ್ಲಸ್ ಒಂದು ಫೋರ್ಟಿ ಸಿಕ್ಸ್ ಮೆಂಬರ್ಸ್ ಹಾಗೂ ಬೇರೆ ಬೇರೆ ಪದವಿಯನ್ನು ಹೊಂದಿರುವಂತಹ ಸ್ಟಾಫ್ಸ್ಗಳು ಎಲ್ಲ ವರ್ಕ್ ಮಾಡ್ತಾರೆ ಫುಲ್ ಟೈಮ್.
ನಾನು ಸಂಗೀತ ಅಂತ, ಚಿತ್ರಕೂಟ ಆಯುರ್ವೇದ ಹಾಸ್ಪಿಟಲಲ್ಲಿ ಅಡ್ಮಿನ್ ವಿತ್ ರಿಸೆಪ್ಷನ್ ಟೀಮಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ನಂಗೆ ವರ್ಕ್ ಮಾಡ್ತಾ ಇರೋದಕ್ಕೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಯಾಕಂದರೆ ಇಲ್ಲಿ ಬಂದಿರುವಂಥ ಪೇಷಂಟ್ಸ್ ಕೂಡ ಬರ್ಬೇಕಾದ್ರೆ ಪೇಷಂಟ್ ರೀತಿಯಲ್ಲಿ ಬಂದು ಹೋಗ್ಬೇಕಾದ್ರೆ ಫ್ಯಾಮಿಲಿ ಮೆಂಬರ್ಸ್ ಆಗಿ ಹೋಗ್ತಾರೆ. ನಿಜವಾಗ್ಲೂ ಅವ್ರು ಹೋಗ್ಬೇಕಾದ್ರೆ ಅವ್ರ ಪ್ರಾಬ್ಲಮ್ ಇದ್ದು ಬಂದು ಹೋಗ್ಬೇಕಾದ್ರೆ ಅವ್ರು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ನೋಡಿ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ತುಂಬ ವೀಲ್ ಚೇರಲ್ಲಿ ಬಂದಿರೋ ಪೇಷಂಟ್ಸ್ ಕೂಡ ನಡ್ಕೊಂಡು ಹೋಗೋದನ್ನ ನೋಡಿ ನಿಜವಾಗ್ಲೂ ನಾವೆಲ್ಲ ಇಲ್ಲಿ ವರ್ಕ್ ಮಾಡ್ತಾ ಇರೋದಕ್ಕೆ ತುಂಬ ಖುಷಿ ಫೀಲ್ ಆಗುತ್ತೆ. ಇಲ್ಲಿರೋ ಡಾಕ್ಟರ್ಸ್ ಹಾಗೂ ಡಾಕ್ಟರ್ಸ್ ವೈಫ್ ಅನುಲೇಖ ಬೈರಿ ಮ್ಯಾಮ್ ಕೂಡ ತುಂಬ ನಮ್ಮನ್ನ ಸ್ಟಾಫ್ ಥರ ಯಾವತ್ತೂ ನೋಡೇ ಇಲ್ಲ. ನಿಜವಾಗ್ಲೂ ಅವರದ್ದೇ ಫ್ಯಾಮಿಲಿ ಮೆಂಬರ್ಸ್ ಥರ ನಮ್ಮನ್ನ ಇಲ್ಲಿ ನೋಡ್ತಾ ಇದ್ದಾರೆ. ಅದೆಲ್ಲದು ನಮ್ಗೆ ತುಂಬ ಖುಷಿ ಅನಿಸುತ್ತೆ. ಇಲ್ಲಿ ವರ್ಕ್ ಮಾಡೋದಕ್ಕೂ ಕೂಡ ಒಂಥರ ತುಂಬ ತುಂಬ ಮೋಟಿವೇಟ್ ಮಾಡ್ತಾರೆ.
ನಮಸ್ತೆ, ನಾನು ಸುಪ್ರಿಯಾ. ಚಿತ್ರಕೂಟದಲ್ಲಿ ನಾನು ಎಂಟು ವರ್ಷದಿಂದ ಮೆಡಿಕಲ್ ಆ್ಯಂಡ್ ಇನ್ಶೂರೆನ್ಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಆಲ್ಮೋಸ್ಟ್ ಎಲ್ಲ ಡಿಸೀಸ್ಗೂ ಟ್ರೀಟ್ಮೆಂಟ್ ಇದೆ. Back pain, knee pain, stress, skin disease ಈ ಥರ ಎಲ್ಲದಕ್ಕೂ ಟ್ರೀಟ್ಮೆಂಟ್ ಇದೆ. ನಿಮ್ಗೇನಾದ್ರು ಈ ಥರ ಸಮಸ್ಯೆ ಇದ್ದರೆ ನೀವು ಇಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೋಬಹುದು. ಹಾಗೆಯೇ ನಮ್ಮಲ್ಲಿ ಇನ್ಶೂರೆನ್ಸ್ ಅವೈಲೇಬಿಲಿಟಿ ಕೂಡ ಇದೆ. ನೀವು ಟ್ರೀಟ್ಮೆಂಟ್ ತಗೊಂಡು ನಿಮಗೆ ಬೇಕಾಗಿರುವಂಥ ಎಲ್ಲ ಥರ ಫೆಸಿಲಿಟೀಸನ್ನು ನಾವು ಕೊಡ್ತೀವಿ. ಈ ಆಪರ್ಚುನಿಟಿಯನ್ನು ನೀವೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. Thank you.
So I'm literally mind blown actually. ಯಾಕೆ ಅಂತ ಅಂದರೆ ಬರೀ ಇದು ನಿಮ್ಮ ಚಿಕಿತ್ಸಾ ಕೇಂದ್ರದ ಬಗ್ಗೆ ತಿಳಿಸ್ಕೊಟ್ಟಿರೋದಲ್ಲದೆ ಒಂದು ಲೈಫ್ದ ಜರ್ನಿ ಬಗ್ಗೆ ತಿಳಿಸ್ಕೊಟ್ಟಂಗೆ ಆಯಿತು. I am sure you doing so much good work sir. ಇದು ಹಿಂಗೆ ಕಂಟಿನ್ಯೂ ಆಗ್ತಾ ಇರಲಿ. Thank you so much.
Thank you, thank you, thank you, thank you, thank you.
ಕೂಡ ಇದ್ರ ನೋಡ್ರಲ್ವಾ ವೀಕ್ಷಕರೇ, ಬರೀ ರೋಗ ಇಟ್ಕೊಂಡು ಬರೋರು ಮಾತ್ರ ಇಲ್ಲಿಗೆ ಬರಬೇಕಾಗಿಲ್ಲ, ನೀವು ಒಂದು ಪಾಸಿಟಿವ್ ಲೈಫನ್ನು ಹೊಂದಬೇಕಾಗಿದ್ರು ಕೂಡ ಇಲ್ಲಿ ಬರ್ಬೋದು. ಸೊ ಏನೇ ಒಂದು ರೋಗ ಲಕ್ಷಣಗಳಿದ್ರೂ ಕೂಡ ಅದಕ್ಕೆ ಮದ್ದಿದೆ ಅಂತ ಹೇಳೋದು ಎಷ್ಟು ನಿಜ ಅಲ್ವಾ? ಇಂಥ ಒಂದು ಪ್ರಕೃತಿ ಮಡಿಲಿನಲ್ಲಿರುವ ಪ್ರಸಿದ್ಧ ಆಯುರ್ವೇದ ಕೇಂದ್ರಕ್ಕೆ ನೀವು ಕೂಡ ಭೇಟಿ ಮಾಡ್ಬೋದು. ಹಾಗೆ ನಿಮ್ಮ ಜೀವನದಲ್ಲಿ ಏನೇನೆಲ್ಲ ಒಂದು ಫಿಸಿಕಲ್ ಪೇನ್ ಇರ್ಬೋದು ಅಥವಾ ಯಾವುದೇ ರೀತಿಯ ಒಂದು ರೋಗ ಲಕ್ಷಣಗಳಿದ್ರೂ ಕೂಡ ಇಲ್ಲಿ ಪರಿಹಾರ ಇದೆ ಚಿತ್ರಕೂಟ ಆಯುರ್ವೇದದಲ್ಲಿ. ಮುಂದಿನ ಒಂದು ವಿಡಿಯೋ ಅಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನಾನು ರಾಜೇಂದ್ರ ಕಾರ್ವಿ ಅಂತ, ನಾನು ಬೈಂದೂರಿಂದ ಬಂದಿದ್ದೀನಿ. ನನ್ನ ಸಮಸ್ಯೆ ಏನಿದೆ ಅಂತಂದರೆ ಚರ್ಮದ ಸಮಸ್ಯೆ. ಚರ್ಮದ ಸಮಸ್ಯೆ ಇರೋದ್ರಿಂದ ನಾನು ಇಲ್ಲಿ ಬಂದಿದ್ದೀನಿ. ನನಗೆ ಸಾಧಾರಣ ಒಂದು ಐದಾರು ವರ್ಷದಿಂದ ಚರ್ಮದ ಸಮಸ್ಯೆ ಇದೆ. ನಾನು ಹತ್ತಿರದಲ್ಲಿ ಇಂಗ್ಲೀಷ್ ಮೆಡಿಷನ್ನು, ಹೋಮಿಯೋಪತಿ ಎಲ್ಲ ಮಾಡಿದ್ದೀನಿ. ಎಲ್ಲೂ ಕೂಡ ನನಗೆ ಅದು ಸಮಸ್ಯೆ ಹೋಗಲಿಲ್ಲ. ಆದ್ದರಿಂದ ನಾನು ಇಲ್ಲಿ ಚಿತ್ರಕೂಟ ಸರ್ ಹತ್ರ ಬಂದು ಪ್ರಾಬ್ಲಮ್ಮು ಈ ರೀತಿ ಇದೆ ಸರ್, ನನಗೆ ಗುಣ ಆಗ್ತಾ ಇಲ್ಲ ಅಂತ ಹೇಳಿದೆ. ಆವಾಗ ಅವರು ಇಲ್ಲ, ಅದಕ್ಕೆ ಪಂಚಕರ್ಮ ಚಿಕಿತ್ಸೆ ಇದೆ, ಅದನ್ನು ತಗೊಂಡ್ರೆ ನಿಮಗೆ ಕಂಪ್ಲೀಟ್ ಗುಣ ಆಗ್ತಿದೆ ಗುಣ ಆಗ್ತದೆ ಅಂತ ಹೇಳಿದರು. ಆದ್ದರಿಂದ ನಾನು ಮಾರನೇ ದಿನ ಬಂದು ಅಡ್ಮಿಟ್ ಆದೆ. ಒಂದು ವರ್ಷ ಚಿಕಿತ್ಸೆಯನ್ನು ತಗೊಂಡೆ. ನನಗೀಗ ಸಂಪೂರ್ಣ ಗುಣಮುಖ ಆಗಿದ್ದೇನೆ ನಾನು. ಸರ್, ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದರೆ, ಇಲ್ಲಿ ಬನ್ನಿ ಸರ್ ಹತ್ರ ಆಯುರ್ವೇದ ಚಿಕಿ ಚಿಕಿತ್ಸೆ ತಗೊಂಡು ಎಲ್ಲ ಸಂಪೂರ್ಣ ಗುಣ ಗುಣಮುಖರಾಗಿ ಅಂತ ಹೇಳ್ತಾ ಇದ್ದೇನೆ. ಧನ್ಯವಾದಗಳು.